ಗೊಗುರಿಯೋ ಸಾಮ್ರಾಜ್ಯದ ಸ್ಥಾಪಕ ಜುಮಾಂಗ್ ತನ್ನ ಕುಟುಂಬವನ್ನು ಬಿಟ್ಟು ರಾಜ್ಯವನ್ನು ಸ್ಥಾಪಿಸಿದಾಗ ಅವನು ತನ್ನ ಹೆಂಡತಿಗೆ, ನಮ್ಮ ಮಗ ದೊಡ್ಡವನಾದಾಗ
고구려의 시조 주몽이 나라를 세우기 위해서 집을 떠나면서 어린 아들이 크거든 자기가 세운 나라로 반드시 소나무 팔각 밑에 있는 증표를 가지고 와야 된다.
ಪೈನ್ ಮರದ ಕೆಳಗೆ ಎಂಟು ಮೂಲೆಗಳನ್ನು ಹೊಂದಿರುವ ಕಲ್ಲಿನ ಕೆಳಗೆ ಇರುವ ಪುರಾವೆಯೊಂದಿಗೆ ನಾನು ಸ್ಥಾಪಿಸುವ ರಾಜ್ಯಕ್ಕೆ ಬರಲಿ ಎಂದು ಹೇಳಿದನು.
부인에게 부탁을 하고 떠났습니다. 아이는 이제 장성했고 주몽은 고구려라는 나라를 세웠습니다. 이 아들이 어느 날 집 모퉁이에 어떤 나무 기둥 밑에 보니까 팔각형으로 생긴 돌이 하나 있었습니다.
ಮಗ ದೊಡ್ಡವನಾದನು ಮತ್ತು ಜುಮಾಂಗ್ ಗೊಗುರಿಯೋ ರಾಜ್ಯವನ್ನು ಸ್ಥಾಪಿಸಿದನು. ಒಂದು ದಿನ ಮಗನು ಮನೆಯ ಮೂಲೆಯಲ್ಲಿ ಮರದ ಕಂಬದ ಕೆಳಗೆ ಎಂಟು ಮೂಲೆಗಳನ್ನು ಹೊಂದಿರುವ ಕಲ್ಲನ್ನು ನೋಡಿದನು.
그래서 그 밑을 파보니까 부러진 망치가 나와 있던 것입니다.
ಅವನು ಅದರ ಕೆಳಗೆ ಅಗೆದಾಗ ಅವನಿಗೆ ತುಕ್ಕು ಹಿಡಿದ ಮುರಿದ ಕಟಾರಿ ಸಿಕ್ಕಿತು.
그걸 가지고 왕 앞에 내놓게 되니까 왕이 부러뜨렸던 반금의 또 절반과 일치가 되었습니다.
ಅವನು ಅದನ್ನು ಗೊಗುರಿಯೋ ರಾಜನ ಬಳಿಗೆ ತಂದನು. ರಾಜನು ಮುರಿದ ಕಟಾರಿಯನ್ನು ತನ್ನ ಅರ್ಧದೊಂದಿಗೆ ಹೊಂದಿಸಿದಾಗ ಅದು ಒಂದು ಕಟಾರಿಯಾಯಿತು.
그제서야 비로소 왕자의 그 자리를 주게 됩니다.
ಅವನಿಗೆ ರಾಜ್ಕುಮಾರ ಎಂಬ ಬಿರುದನ್ನು ನೀಡಲಾಯಿತು.
그 사람이 고구려의 유리왕입니다.
ಅವನು ಗೊಗುರಿಯೋದ ಅರಸ ಯೂರಿಯಾದನು.
우리가 하늘나라로 돌아갈 때 하나님께서도 자녀라는 어떤 증표를 요구하실 때 우리는 과연 뭘 가지고 아버지, 저는 아버지 아들입니다 얘기할 수가 있겠습니까?
ನಾವು ಪರಲೋಕರಾಜ್ಯಕ್ಕೆ ಹಿಂತಿರುಗಿದಾಗ ದೇವರು ನಾವು ಆತನ ಮಕ್ಕಳು ಎಂಬುದಕ್ಕೆ ಪುರಾವೆ ಕೇಳಿದರೆ ನಾವು ಆತನ ಮಕ್ಕಳು ಎಂದು ಹೇಗೆ ಸಾಬೀತುಪಡಿಸಬಹುದು ಮತ್ತು ತಂದೆಯೇ, ನಾನು ನಿಮ್ಮ ಮಗ ಎಂದು ಆತ್ಮವಿಶ್ವಾಸದಿಂದ ಹೇಗೆ ಹೇಳಬಹುದು?